Hello everyone, welcome back to my channel Jyothi's lifestyle. ಇವತ್ತಿನ ಈ ವಿಡಿಯೋದಲ್ಲಿ wardrobe ಐಡಿಯಾಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಪಾರ್ಟ್ ಒನ್ನು, ಪಾರ್ಟ್ ಟೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಪ್ಲೀಸ್ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹೊಸದಾಗಿ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ.
ಜಸ್ಟ್ ಒಂದು ಮೆಥಡ್ ಅಷ್ಟೇ. ಈ ರೀತಿಯಾಗಿ ಈಸಿಯಾಗಿ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೋದು.
ಬಟ್ಟೆ ಶೋರೂಮ್ನಲ್ಲಿ ಬಟ್ಟೆಗಳನ್ನು ಹೇಗೆ ಮಡಚಿಟ್ಟಿರ್ತಾರೆ ಅದೇ ರೀತಿ ನಮ್ಮ wardrobe ಕೂಡ ಕಾಣುತ್ತೆ. ಜಸ್ಟ್ ತ್ರೀ ಪಾಯಿಂಟ್ಸಲ್ಲಿ ನಾವು ಎಲ್ಲ ಬಟ್ಟೆಗಳನ್ನು ಇದೇ ಒಂದು ಮೆಥಡನ್ನು ಯೂಸ್ ಮಾಡಿಕೊಂಡು ಎಲ್ಲ ಬಟ್ಟೆಗಳನ್ನು ನೀಟಾಗಿ ಫೋಲ್ಡ್ ಮಾಡ್ಕೋಬೋದು. ಗೊತ್ತಿದ್ರೆ ದಯವಿಟ್ಟು ವಿಡಿಯೋನ ಇಗ್ನೋರ್ ಮಾಡಿ, ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗುತ್ತೆ. ಈ ರೀತಿ ಪ್ರತಿಯೊಂದು ಟೀ ಶರ್ಟ್ಸಿಗೂ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ಆ ಸ್ಪೇಸ್ ತುಂಬ ಕಮ್ಮಿ ಬೇಕಾಗುತ್ತೆ. ಎಷ್ಟೇ ಚಿಕ್ಕದಾದ ಒಂದು ಜಾಗ ಇದ್ರೂ ತುಂಬ ಬಟ್ಟೆಗಳನ್ನು ನಾವು ಮಡಚಿ ಇಡ್ಬೋದು. ಅದರಲ್ಲೂ ಬಟ್ಟೆ ಅಂಗಡಿಯವ್ರು ಮಡಚಿ ಇಡೋ ಹಾಗೇನೆ ನೀಟಾಗಿ ಕಾಣುತ್ತೆ. ಈ ರೀತಿ ಮೂರು ಪಾಯಿಂಟನ್ನು ಇಟ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ತುಂಬ ಸುಲಭವಾಗಿ ಮಡಚ್ಕೊಳ್ಬೋದು. wardrobe ಎಷ್ಟೇ ಚೆನ್ನಾಗಿರಲಿ, ಬಟ್ಟೆ ನಾವು ಒಳಗಡೆ ನೀಟಾಗಿಟ್ಟಿಲ್ಲ ಅಂದರೆ ವಾರ್ಡ್ರೋಬಿನ ಲುಕ್ಕು ಕೂಡ ಹೊರ್ಟೋಗುತ್ತೆ. ಮೇಲೆ ಚೆನ್ನಾಗಿರುತ್ತೆ, wardrobe ಓಪನ್ ಮಾಡಿದಾಗ ಬಟ್ಟೆಗಳು ನೀಟಾಗಿಲ್ಲ ಅಂದಾಗ ಅದು ಚಂದ ಅಂತ ಅನ್ಸಲ್ಲ. ಈ ಒಂದು ಫೋಲ್ಡಿಂಗ್ ಮೆಥಡಿಂದ ಪೂರ್ತಿ ಯಾವುದೇ ರೀತಿಯ ಬಟ್ಟೆಗಳಿರ್ಬೋದು ತುಂಬ ನೀಟಾಗಿ ನಾವು ಫೋಲ್ಡ್ ಮಾಡ್ಕೊ ಇಟ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಅದು ಚೂಡಿದಾರ್ ಟಾಪ್ ಆಗ್ಬೋದು ಅಥವಾ ಟೀ ಶರ್ಟ್ಸ್ ಆಗ್ಬೋದು ಅಥವಾ ಶರ್ಟ್ಸ್ ಆಗ್ಬೋದು. ಈ ಸ್ಲೀವ್ಸ್ ಉದ್ದ ಇರೋ ಅಂಥ ಟಾಪ್ಗಳನ್ನು ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಬೋದು. ಸೇಮ್ ಟು ಸೇಮ್ ಮೆಥಡು ಪದೇ ಪದೇ ತೋರಿಸ್ತಾ ಇದ್ದೀನಿ ಅನ್ನೋದನ್ನು ಬೇಜಾರು ಮಾಡ್ಕೋಬೇಡಿ. ಗೊತ್ತಿಲ್ಲದೆ ಇರೋರಿಗೆ ಪದೇ ಪದೇ ತೋರಿಸಿದಾಗ, ಅಂದರೆ ಪದೇ ಪದೇ ನಾವು ಕೆಲವೊಂದು ವಸ್ತುಗಳನ್ನು ನೋಡಿದಾಗ ಅದು ಒಂದು ರೀತಿ ಪ್ರಾಕ್ಟೀಸ್ ಆಗೋಗುತ್ತೆ. ಹಾಗಾಗಿ ಸುಮಾರನ್ನ ತೋರಿಸ್ತಾ ಇದ್ದೀನಿ. ಮತ್ತು ಇದನ್ನು ಲೆಗ್ಗಿಂಗ್ಸ್ ಕೂಡ ಅಷ್ಟೇ ಈ ರೀತಿಯಾಗಿ ನಾ ಚಿಕ್ಕದಾಗಿ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಬೋದು. ಆದರೆ ನಾನು ನನಗೆ ತುಂಬ ಫೇವ್ರೆಟ್ ಆಗಿರುವಂಥ ಫೋಲ್ಡಿಂಗ್ ಯಾವುದು ಅಂದರೆ ಈ ಚೂಡಿದಾರ್ ಟಾಪ್ ಒಳಗಡೆನೆ ಅದರ ಸೆಟ್ ಇಡುವಂಥದ್ದು. ಯಾಕೆಂದರೆ ಭಾಳ ಸುಲಭವಾಗಿ ನಮಗೆ ಸಿಕ್ಬಿಡುತ್ತೆ. ಇಲ್ಲಾಂದರೆ ಟಾಪ್ ಬೇರೆ ಮತ್ತು ಪೈಜಾಮು, ಲೆಗ್ಗಿಂಗ್ಸು, ಪ್ಲಾಜೋ ಬೇರೆ ಕಡೆ ಇಟ್ಟಾಗ ನಮಗೆ ಹುಡುಕುವಂಥ ಅವಶ್ಯಕತೆ ಇರಲ್ಲ, ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ಸ್ಲೀವ್ ಕಮ್ಮಿ ಇದ್ದಾಗ ನೀಟಾಗಿ ಆಗ್ಬಿಡುತ್ತೆ, ಸ್ಲೀವ್ಸ್ ಉದ್ದ ಇದ್ದಾಗ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಈಗ ಪ್ಲಾಜೋನ ಸ್ವಲ್ಪ ನಾವು ಬೇರೆ ಥರ ಮಾಡ್ಕೊಳ್ಳೋಣ. ಪ್ಲಾಜೋನ ನಾನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಇದು ಸ್ವಲ್ಪ ವಿಡ್ತಲ್ಲಿ ಜಾಸ್ತಿ ಇರೋದ್ರಿಂದ ಈ ರೀತಿಯಾಗಿ ಫೋಲ್ಡ್ ಮಾಡಿ, ಎಷ್ಟು ನಾವು ಬಟ್ಟೆಗಳನ್ನು ಚಿಕ್ಕದಾಗಿ ಫೋಲ್ಡ್ ಮಾಡ್ತೀವಿ ಅಷ್ಟು ನೀಟಾಗಿ ಜಾಗ ಸೇವ್ ಆಗುತ್ತೆ ನಮಗೆ.
ಇದನ್ನೆಲ್ಲಾನು ನಾವು ನೀಟಾಗಿ wardrobe ಜೋಡಿಸ್ಕೊಂಡಾಗ wardrobe ಒಂದು ಲುಕ್ಕೇ ಬದಲಾಗುತ್ತೆ. ತುಂಬಾನೇ ಚೆನ್ನಾಗ್ ಅನ್ಸುತ್ತೆ wardrobe ಓಪನ್ ಮಾಡಿದಾಗ. ಅದೇ ಬಟ್ಟೆಗಳನ್ನ ನಾವು ಆ ಕಡೆ ಈ ಕಡೆ ಇಟ್ಟರೆ ಚೆನ್ನಾಗ್ ಅನ್ಸಲ್ಲ. ಈಗ ಜೀನ್ಸ್ ಪ್ಯಾಂಟ್ ಕೂಡ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇದ್ರ ಮೆಥಡ್ ಬೇರೆ. ಇದನ್ನ ಈ ಇಲ್ಲಿಂದ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ರೀತಿ ಫೋಲ್ಡ್ ಮಾಡಿ ಒಂದು ಲೆಗ್ ಪಾರ್ಟ್ನ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಈಗ ಮಾಡಿ ಇದನ್ನ ಒಳಗಡೆ ಆ ಸಿಗ್ಸೋದ್ರಿಂದ ಇದು ತುಂಬಾ ಚೆನ್ನಾಗಿ ಪ್ಯಾಕ್ ಆಗುತ್ತೆ, ಗೊತ್ತೇ ಆಗಲ್ಲ ಇದು ಜೀನ್ಸ್ ಪ್ಯಾಂಟು ಅಂತ. ಇದನ್ನೆಲ್ಲಾನು ನಾವು ಒಂದು ಆರ್ಗನೈಸರ್ ಬಾಕ್ಸಲ್ಲಿ ಮಡಚಿ ಇಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸ್ಪೇಸ್ ಕೂಡ ಕಮ್ಮಿ ಬೇಕು. ಜೀನ್ ಮತ್ತೊಂದು ಜೀನ್ಸ್ ಪ್ಯಾಂಟ್ನ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ.
ಫೋಲ್ಡ್ ಮಾಡಿ ಇಡೋದ್ರಿಂದ ಐರನ್ ಒಂದು ನೆಸೆಸಿಟಿ ಕೂಡ ಇರಲ್ಲ. ಇಲ್ಲ ಅಂದರೆ ನಮಗೆ ಐರನ್ ಬೇಕೇ ಬೇಕಾಗತ್ತೆ. ಕೆಲವೊಂದು ಬಟ್ಟೆಗಳನ್ನ ನಾವು ಒಣಗಿದ ತಕ್ಷಣವೇ ತಗೊಂಬಂದು ಈ ರೀತಿಯಾಗಿ ಮಡಚಿ ಇಟ್ಕೊಳ್ಳೋದ್ರಿಂದ ಸುಮಾರು ಒಂದು ಐರನ್ ಮಾಡೋ ಅಂಥ ಒಂದು ಕೆಲಸ ಕೂಡ ನಮಗೆ ಕಮ್ಮಿ ಆಗುತ್ತೆ.
ಇದು ಚೂಡಿದಾರ್ ಅನಾರ್ಕಲಿ ಟೈಪಲ್ಲಿ ಬರುತ್ತಲ್ಲ, ಅಂದರೆ ಅಂಬ್ರೆಲಾ, ಆ ಇದು ಅದು ಇದ್ರದ್ದು ಕೂಡ ಫೋಲ್ಡಿಂಗ್ ಇದೇ ಥರನೇ, ಆದರೆ ಇಲ್ಲಿ ಸ್ವಲ್ಪ ನಾವು ಡಬಲ್ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಟೀ ಶರ್ಟ್ಸು ಅಷ್ಟೇ, ಇದೇ ಮೆಥಡಲ್ಲಿ ಟೀ ಶರ್ಟು ಫೋಲ್ಡ್ ಮಾಡ್ಕೊಳ್ಳೋದು. ಈ ರೀತಿ ಬೇಕಿದ್ರೆ ನಾವು ಉದ್ದನೇ ಕೂಡ ಇಟ್ಕೊಳ್ಬೋದು, ಇಲ್ಲ ಚಿಕ್ಕದಾಗಿ ಫೋಲ್ಡ್ ಮಾಡಿ ಕೂಡ ಇಟ್ಕೋಬೋದು. ಸೇಮ್ ಮೆಥಡು ನೈಟೀಸ್ ಕೂಡ. ನೋಡ್ತಾ ಇದ್ದೀರಲ್ಲ, ಒಂದೇ ಮಡಿಕೆಯಲ್ಲಿ ನಮಗೆ ಕಮ್ಮಿ ಅಂದರೂ ಒಂದು ಆರು ರೀತಿಯ ಬಟ್ಟೆಗಳನ್ನು ನಾವು ಫೋಲ್ಡ್ ಮಾಡಿ ಇಟ್ಕೊಳ್ಬೋದು. ಟಿಪ್ಸು ಮತ್ತು ಈ ಮೆಥಡ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ.
ಈಗ ಇದು ಸಾಕ್ಸಸ್. ಸಾಕ್ಸಸ್ ನಮಗೆ ಅಲ್ಲೊಂದು ಇಲ್ಲೊಂದು ಆಗೋಗುತ್ತೆ. ಎಷ್ಟೇ ನಾವು ನೀಟಾಗಿ ಮಡಚಿ ಇಟ್ಕೊಂಡ್ರು ಆ ಕಡೆ ಈ ಕಡೆ ಆಗೋಗುತ್ತೆ. ಸೊ ಹಾಗಾಗಿ ಆ ರೀತಿ ಆಗಬಾರ್ದು ಅನ್ನೋದಾದರೆ ಈ ಮೆಥಡನ್ನು ಯೂಸ್ ಮಾಡಿ. ಇದ್ರಲ್ಲಂತೂ ಖಂಡಿತ ನಿಮಗೆ ಒಂದು ಸಾಕ್ಸ್ ಕೂಡ ನಿಮಗೆ ಮಿಸ್ ಆಗಲ್ಲ. ಈ ರೀತಿಯಾಗಿ ರೋಲ್ ಮಾಡಿಕೊಂಡು ಈ ಮೇಲೆ ಒಂದು ಎಲಾಸ್ಟಿಕ್ ಏನಿದೆ ಇದನ್ನು ಈ ರೀತಿಯಾಗಿ ಉಲ್ಟಾ ಮಾಡ್ಕೊಳ್ಳೋದು. ನೋಡ್ತಾ ಇದ್ದೀರಲ್ಲ, ಎಲ್ಲಿ ಬೇಕಾದರೂ ಹಾಗೆ ಬಿದ್ದರೂ ಕೂಡ ಇನ್ನೊಂದು ಸಾಕ್ಸು ಓಪನ್ ಆಗಿ ಕೆಳಗೆ ಬೀಳೋಲ್ಲ. ಇದೇ ರೀತಿ ಇನ್ನೊಂದು ಸಾಕ್ಸನ್ನ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸಾಕ್ಸನ್ನ ಒಂಚೂರು ಕೆಳಗಿಟ್ಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಇದು ಎಲಾಸ್ಟಿಕ್ ತುಂಬ ಅಗಲ ಇರೋದ್ರಿಂದ ಸ್ವಲ್ಪ ಟಫ್ ಅನ್ಸುತ್ತೆ. ಇಲ್ಲ ಎಲಾಸ್ಟಿಕ್ ಹಾಳಾಗುತ್ತೆ ಅನ್ನೋದಾದರೆ ಮಾಮೂಲಿ ನಾವು ರೆಗ್ಯುಲರ್ ಆಗಿ ರೋಲ್ ಕೂಡ ಮಾಡಿ ಇಟ್ಕೊಳ್ಬೋದು. ಬೇಕಿದ್ರೆ ಒಂದು ರಬ್ಬರ್ ಬ್ಯಾಂಡಲ್ಲಿ ಸೇಫ್ ಕೂಡ ಮಾಡ್ಕೊಳ್ಬೋದು. ಆದಷ್ಟು ಈ ಮೆಥಡಿಂದ ಸಾಕ್ಸ್ ತುಂಬ ಸೇಫಾಗಿ ನೀಟಾಗಿರುತ್ತೆ.
ನೆಕ್ಸ್ಟು ಇನ್ನರ್ ವೇರು. ಇನ್ನರ್ ವೇರನ್ನು ಅಷ್ಟೇ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೋದು. ಈ ರೀತಿ ಮೇಲ್ಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಇದನ್ನು ಮತ್ತೆ ಉಲ್ಟಾ ಮಾಡಿಕೊಂಡು ಈ ಒಂದು ಲೈನ್ ಏನು ಕಾಣ್ತಿದೆ ಇಷ್ಟನ್ನ ಒಳಗಡೆ ನಾವು ಫೋಲ್ಡ್ ಮಾಡ್ಕೊಳ್ಬೇಕು. ಹೀಗೆ ಫೋಲ್ಡ್ ಮಾಡಿ ಕೆಳಗಡೆಯಿಂದ ಒಂದೆರಡು ಫೋಲ್ಡ್ ಮಾಡಿಕೊಂಡು ಈ ಒಂದು ಎಲಾಸ್ಟಿಕ್ಕನ್ನು ತೆಗೆದುಬಿಟ್ರೆ ನೀಟಾಗಿ ಪಾಕೆಟ್ ಥರನೇ ನಮಗೆ ಆಗೋಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ಬಿದ್ದರೂ ಕೂಡ ಇದು ಓಪನ್ ಆಗಲ್ಲ. ನಾವು ರೆಗ್ಯುಲರ್ ಆಗಿ ಏನು ಫೋಲ್ಡ್ ಮಾಡಿ ಇಡ್ತೀವಿ ಇನ್ನರ್ ವೇರ್ಸು, ಅದು ಕೆಳಗೆ ಬೀಳೋದಾಗ್ಲಿ ಅಥವಾ ಒಂದು ತೆಕ್ಕೊಳ್ಳುವಾಗ ಇನ್ನೊಂದು ಆ ಕಡೆ ಈ ಕಡೆ ಆಗುವಾಗ ಕೂಡ ಓಪನ್ ಆಗೋಗುತ್ತೆ. ಹಾಗಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಓಪನ್ ಆಗಲ್ಲ, ನೀಟಾಗಿ ಕೂಡ ಇರುತ್ತೆ, ಯಾರಿಗೂ ಗೊತ್ತೇ ಆಗಲ್ಲ ಇನ್ನರ್ ವೇರ್ಸು ಅಂತ. ಅದರಲ್ಲೂ ನಮಗೆ ಟ್ರಾವೆಲ್ಗೆಲ್ಲ ಹೋಗುವಾಗ ಮಡಚಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಎಲ್ಲ ಟೀ ಶರ್ಟ್ಸ್ಗಳೆಲ್ಲ ನೋಡ್ತಾ ಇದ್ದೀರಲ್ಲ, ಇದು ಹಸ್ಬೆಂಡ್ದು ಎಲ್ಲ ನೀಟಾಗಿ ಇದೇ ರೀತಿನೇ ನಾನು ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ನನಗೆ ಇಲ್ಲಿ wardrobe ಸ್ಪೇಸ್ ತುಂಬ ಕಡಿಮೆ ಇರೋದು, ಎರಡೇ wardrobe. ಅದರಲ್ಲಿ ಒಂದರಲ್ಲಂತೂ ಫುಲ್ ನಾನು ಶಾಪಿನ ಐಟಮನ್ನು ಇಟ್ಕೊಂಡಿರೋದ್ರಿಂದ ನನಗೆ ಜಾಗ ತುಂಬ ಕಮ್ಮಿ ಇದೆ.
ಕೆಲವೊಂದು ಸಾರಿ ಸೀರೆಗಳು ಹರಿದೋಗಿರೋದಾಗ್ಬೋದು ಅಥವಾ ನಾವು ಹಾಕ್ಕೊಳ್ದೇ ಇರೋವಂಥ ಸ್ಯಾರಿಗಳಲ್ಲಿ ಒಳ್ಳೊಳ್ಳೆ ಲೇಸ್ಗಳಿರುತ್ತೆ, ಅದನ್ನು ನಾವು ತೆಗೆದಿಟ್ಕೊಂಡಿರ್ತೀವಿ. ಆ ಲೇಸು ಪದೇ ಪದೇ ಓಪನ್ ಆಗುವಂಥ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿ ಸೇಫ್ಟಿ ಪಿನ್ನಿಂದ ನಾವು ಸೇಫ್ ಮಾಡಿಟ್ಕೊಂಡ್ಬಿಟ್ರೆ ಈ ರೋಲ್ ಕೆಳಗೆ ಬಿದ್ದರೂ ಕೂಡ ಓಪನ್ ಆಗಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಈ ರೀತಿಯಾಗಿ ನಾವು ಚಿಕ್ಕ ಚಿಕ್ಕದಾಗಿ ಫೋಲ್ಡ್ ಮಾಡಿ ಇಟ್ಕೋಬೋದು. ನಾನೀಗ ನ್ಯಾಪ್ಕಿನ್ನು ಮತ್ತು ಕರ್ಚೀಫ್ಸಿಗೆ ಈ ರೀತಿಯಾದ ಒಂದು ಬಾಕ್ಸ್ಗಳನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಈಗ ಹೊರಗಡೆ ಆನ್ಲೈನಲ್ಲಿ ಆಗ್ಬೋದು ಅಥವಾ ಹೊರಗಡೆ ಪ್ಲಾಸ್ಟಿಕ್ ಆರ್ಗನೈಸರ್ ತುಂಬಾ ಸಿಗುತ್ತೆ ಬ್ಯಾಸ್ಕೆಟ್ಸು, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಪೆಟಿಕೋಟ್ಸು ಅಷ್ಟೇ, ನಾನು ಎಲ್ಲನೂ ತುಂಬ ಸಣ್ಣ ಸಣ್ಣದಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಜರ್ಕಿನ್ನು ಮತ್ತು ಸ್ವೆಟರ್ಸು ಪ್ರತಿಯೊಬ್ಬರ ಕಂಪಾರ್ಟ್ಮೆಂಟಲ್ಲಿ ಸಪ್ರೇಟ್ ಸಪ್ರೇಟಾಗಿ ಅವ್ರವ್ರದ್ದು ಇದರಲ್ಲಿ ಇಟ್ಬಿಟ್ಟಿದ್ದೀನಿ. ಏಕೆಂದರೆ ನಾವು ಈಗ ಮಳೆಗಾಲ ಇರೋದ್ರಿಂದ ಪದೇ ಪದೇ ಯೂಸ್ ಮಾಡೋಕ್ಕೆ ಮತ್ತು ಮತ್ತೆ ಅರೇಂಜ್ ಮಾಡಿ ಇಡಲಿಕ್ಕೆ ತುಂಬ ಸುಲಭ ಆಗುತ್ತೆ. ಅದಕ್ಕೋಸ್ಕರ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇದು ನಾನು ಮದುವೆ ಆಗಿದ ಮದುವೆ ಆದ ನಂತರ ಇದು ತಗೊಂಡಿರೋವಂಥ ಮೊದಲನೇ ಮನೆ ವಸ್ತು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ವಸ್ತುಗಳು ಚೇಂಜ್ ಆಗಿದೆ, ಆದರೆ ಇದು ಒಂದು ವಸ್ತು ಚೇಂಜ್ ಆಗಿಲ್ಲ ಅಂತಲೇ ಹೇಳ್ಬೋದು. ಇದ್ರ ಹಿಂದೆ ತುಂಬ ಒಂದು ಒಳ್ಳೆ ನೆನಪುಗಳು ಇದ್ದಾವೆ. ಬನ್ನಿ ಈಗ ವಿಡಿಯೋಗೆ ಬರೋಣ. ಈಗ ರೀಅರೇಂಜ್ ಮಾಡ್ತಾ ಇದ್ದೀನಿ. ಡೀಪ್ ಕ್ಲೀನಿಂಗ್ ಮಾಡೋದಾದರೆ ಎಲ್ಲವನ್ನು ಖಾಲಿ ಮಾಡ್ಕೋಬೇಕಾಗತ್ತೆ. ಇದು ಬರೀ ರೀಅರೇಂಜ್ ಮಾಡ್ತಾ ಇರೋದ್ರಿಂದ ಜಸ್ಟ್ ಒಂದ್ಸಾರಿ ಡಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದ್ಸಾರಿ ಈ ರೀತಿಯಾಗಿ ಇರೋ ಒಂದು ರನ್ನರೇ ಗಲೀಜಾಗಿರ್ಲಿಲ್ಲ, ಸೊ ಇದನ್ನ ಒದ್ರುಬಿಟ್ಟು ಹಾಗೆ ವಾಪಸ್ ಇಡ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ, ನಾವು ರೆಗ್ಯುಲರ್ ಆಗಿ ಹ್ಯಾಂಗರ್ ಯೂಸ್ ಮಾಡಿದ್ರೆ ಜಾಗ ಸಾಕಾಗೋದೇ ಇಲ್ಲ. ಒಂದು ಆರು ಸೀರೆಗೆನೆ ಜಾಗ ಫಿಲ್ಲಪ್ ಆಗೋಗುತ್ತೆ. ಈ ಇಷ್ಟು ಚಿಕ್ಕ ಬೀರುವಿನಲ್ಲಿ ಪ್ರತಿಯೊಂದು ಬಟ್ಟೆಗಳನ್ನ ಇಡ್ತೀವಿ ಅಂದ್ರೆ ಕಷ್ಟನೇ ಅಲ್ವಾ? ಸೊ ನಾನು ಯಾವ ರೀತಿ ಅರೇಂಜ್ ಮಾಡ್ತಾ ಇದ್ದೀನಿ ನೋಡ್ಕೊಂಡು ಬನ್ನಿ. ವರ್ಟಿಕಲ್ ಆಗಿ ನಾವು ಈ ರೀತಿಯಾಗಿ ಹ್ಯಾಂಗರ್ಗೆ ಪ್ರತಿಯೊಂದು ಮೆಟಲ್ ಬ್ಯಾಂಗಲ್ಸ್ಗಳನ್ನು ಯೂಸ್ ಮಾಡಿಕೊಂಡು ಒಂದಕ್ಕೊಂದು ಅಟ್ಯಾಚ್ ಮಾಡಿಕೊಂಡು ನಾವು ವರ್ಟಿಕಲ್ ಪ್ಲೇಸನ್ನು ಯೂಸ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಸ್ಪೇಸ್ ತುಂಬಾನೇ ನಮಗೆ ಸೇವ್ ಆಗುತ್ತೆ. ನೋಡ್ತಾ ಇದ್ದೀರಾ ಅಲ್ಲ? ಟಿಪ್ಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಈಗಲೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಯನ್ನ ನನ್ನ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ತಿಳಿಸಿ.
ಈ
ಪ್ರಪಂಚದಲ್ಲಿ ನಾವು ಜನ್ಮ ತಗೊಂಡಿದ್ದೀವಿ ಅಂದ್ರೆ ನಾವು ಬದುಕಲೇಬೇಕು, ಬದುಕು ಅನಿವಾರ್ಯ. ಆದ್ರೆ ಯಾವ ರೀತಿ ಬದುಕಬೇಕು ಅಂದ್ರೆ ತಾವರೆ ಹೂವಿನ ರೀತಿ ನಾವು ಬದುಕಲಿಕ್ಕೆ ಪ್ರಯತ್ನ ಪಡಬೇಕು. ಆ ಗಿಡದ ಬೇರುಗಳು ಕೆಸರಲ್ಲಿದ್ರೂ ಕೂಡ ಅದು ಯಾವ ರೀತಿ ನೆಗೆಟಿವಿಟಿಯಿಂದ ಅಫೆಕ್ಟ್ ಆಗಲ್ಲ, ಅದೇ ರೀತಿ ನಮ್ಮ ಬದುಕು ಕೂಡ ಇರಬೇಕು. ಬನ್ನಿ ವಿಡಿಯೋಗೆ ಬರೋಣ.
ಸೀರೆ ಏನೋ ಹ್ಯಾಂಗ್ ಮಾಡ್ಕೊಂಡ್ಬಿಟ್ವಿ, ಆದರೆ ಫಂಕ್ಷನ್ಸು ಅದು ಇದು ಅಂತ ಅಂದಾಗ ನಮಗೆ ಅರ್ಜೆಂಟಲ್ಲಿ ಬರೀ ಸೀರೆ ಒಂದು ಕಡೆ, ಬ್ಲೌಸ್ ಒಂದು ಕಡೆ, ಪೆಟಿಕೋಟ್ ಒಂದು ಕಡೆ ಹುಡುಕ್ತಾ ಇರಬೇಕು. ಅದರಲ್ಲಿ ನಮಗೆ ತುಂಬ ಟೈಮ್ಸ್ ವೇಸ್ಟ್ ಆಗುತ್ತೆ. ಸೊ ಇಲ್ಲಿ ಒಂದು ಆರ್ಗನೈಸ್ ಮೆಥಡ್ ಇದೆ. ಮೊದಲು ನಾವು ಈ ರೀತಿಯಾಗಿ ಹ್ಯಾಂಗರ್ಗೆ ಪೆಟಿಕೋಟನ್ನು ಹಾಕ್ಕೊಂಡು ನಂತರ ಮೇಲೆ ಸೀರೆ ಈ ರೀತಿಯಾಗಿ ಹಾಕಿ ಬ್ಲೌಸಿಂದ ಮೇಲ್ಗಡೆಯಿಂದ ಕವರ್ ಮಾಡಿಬಿಟ್ರೆ ನಮಗೆ ಪೆಟಿಕೋಟು, ಸ್ಯಾರಿ, ಬ್ಲೌಸು ಮೂರು ಒಂದೇ ಜಾಗದಲ್ಲಿ ನಮಗೆ ಅವೈಲೇಬಲ್ ಇರುತ್ತೆ. ಚೆನ್ನಾಗಿದೆ ಅಲ್ಲ ಟಿಪ್ಪು?
ಇಷ್ಟ ಆದರೆ ಲೈಕ್ ಮಾಡಿ.
ಫೈನಲಿ ಈ ಅಲ್ಮೀರಾ ಒಂದು ಲುಕ್ಕು ಯಾವ ರೀತಿ ಇದೆ ಅನ್ನೋದನ್ನ ಆಮೇಲೆ ತೋರಿಸ್ತೀನಿ. ಈ ರೀತಿಯಾಗಿ ಪೇಪರ್ ಬ್ಯಾಗ್ಸ್ ಆಗ್ಬೋದು ಅಥವಾ ಒಂದು ನಮ್ಮ ಆಯಿಲ್ ಬಾಕ್ಸಸ್ಗಳಾಗ್ಬೋದು, ಇದೆಲ್ಲದನ್ನು ನಾವು ಆ್ಯಸ್ ಅ ಆರ್ಗನೈಸರ್ ಆಗಿ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಝೀರೋ ಕಾಸ್ಟ್ ಆರ್ಗನೈಸರ್ ಅಂತಾನೆ ಹೇಳ್ಬೋದು. ಆದರೂ ಆನ್ಲೈನಲ್ಲಿ ಸುಮಾರು ಅವೈಲೇಬಲ್ ಇದೆ, ಸುಮಾರು ಪ್ರಾಡಕ್ಟ್ಸು, ಶರ್ಟ್ ಆರ್ಗನೈಸರ್ ಆಗ್ಬೋದು, ಆ ಪ್ರತಿಯೊಂದು. ಆದರೆ ಝೀರೋ ಕಾಸ್ಟ್ ಆರ್ಗನೈಸರ್ ಯಾರಾದರೂ ಹುಡುಕ್ತಾ ಇದ್ರೆ ಖಂಡಿತ ಈ ಆರ್ಗನೈಸರ್ ತುಂಬಾನೇ ಯೂಸ್ಫುಲ್ಲು. ಈ ಒಂದು ಕಾರ್ಡ್ಬೋರ್ಡ್ ಬಾಕ್ಸಿಗೆ ನಾವು ವೇಸ್ಟ್ ಟೀ ಶರ್ಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಕವರ್ ಥರ ಮಾಡಿಕೊಂಡು ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಜೀನ್ಸ್ ಪ್ಯಾಂಟ್ ಆಗ್ಬೋದು, ಪೆಟಿಕೋಟ್ಸ್ ಆಗ್ಬೋದು, ಲೆಗ್ಗಿಂಗ್ಸು, ಪ್ಲಾಜೋ ಪ್ರತಿಯೊಂದು ಕೂಡ ನಾವು ಜೋಡಿಸಿ ಇಟ್ಕೋಬೋದು. ಸಾಕ್ಸ್ಗಳನ್ನು ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಆರ್ಗನೈಸ್ ಆಗಿದೆ. ಕೆಳಗೆ ಬಿದ್ದರೂ ಕೂಡ ನಮಗೆ ಅದು ಸಪ್ರೇಟ್ ಆಗಲ್ಲ. ಫೈನಲಿ ಅಲ್ಮಿರಾ ಲುಕ್ ನೋಡ್ತಾ ಇದ್ದೀರಲ್ಲ. ಹೆವಿ ವರ್ಕ್ ಇರೋ ಅಂಥದನ್ನ ನಾವು ಆದಷ್ಟು ಹ್ಯಾಂಗ್ ಮಾಡ್ಕೋಬಾರ್ದು. ಅದನ್ನ ಫೋಲ್ಡ್ ಮಾಡ್ಕೊಂಡು ವರ್ಕ್ ಇರೋ ಅಂಥ ಜಾಗವನ್ನ ಒಳಗಡೆ ಫೋಲ್ಡ್ ಮಾಡ್ಕೊಂಡು ನಂತರ ಮೇಲೆ ಪ್ಲೇನ್ ಭಾಗವನ್ನ ಇಟ್ಕೊಳ್ಬೇಕು. ಯಾಕೆಂದ್ರೆ ವರ್ಕ್ ಒಂದಕ್ಕೊಂದು ಸಿಕ್ಕಾಕೊಂಡು ಬಟ್ಟೆಗಳು ಆ ಒಂದು ವರ್ಕ್ ಕೂಡ ವೇಸ್ಟ್ ಆಗತ್ತೆ, ವರ್ಕ್ ಹಾಳಾಗತ್ತೆ. ನನಗೆ ಈ ಫೋಲ್ಡಿಂಗ್ ಮೆಥಡೇ ತುಂಬಾ ಇಷ್ಟ ಆಗಿದ್ದು. ಆದ್ರೆ ಹ್ಯಾಂಗರು ಬ್ಲೌಸ್ ಮೆಥಡ್ ಇದೆಯಲ್ಲ, ಅದು ನನಗೆ ಆ ಟಿಪ್ ಕೂಡ ತುಂಬಾನೇ ಇಷ್ಟ ಆಯ್ತು. ಆದ್ರೆ ಈ ಈ ಅಲ್ಮೀರಲ್ಲಿ ಜಾಗ ಸಾಕಾಗಲ್ಲ. ಸೊ ಹಾಗಾಗಿ ನಾನೆಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಜಾಗ ಜಾಸ್ತಿ ಇಲ್ಲ ಅನ್ನೋರು ದಯವಿಟ್ಟು ಫೋಲ್ಡಿಂಗ್ ಮೆಥಡನ್ನ ಯೂಸ್ ಮಾಡಿ. ಅದ್ರೊಳಗೆ ನಾವು ಬ್ಲೌಸು ಮತ್ತೆ ಪೆಟಿಕೋಟ್ ಕೂಡ ಇಟ್ಕೊಳ್ಬೋದು.
ಈಗ ಈ ಬಾಕ್ಸಿಂದ ನಾವು ಫೋಲ್ಡಿಂಗ್ ಆರ್ಗನೈಸರ್ ಮಾಡೋಣ. ಅಂದರೆ ನಾವು ಬಟ್ಟೆನ ಮಕ್ಕಳು ಕೂಡ ಕೂತ್ಕೊಂಡು ಮಡಚ್ಬಿಡ್ಬೋದು, ಆ ರೀತಿಯಾದ ಒಂದು ಫೋಲ್ಡಿಂಗ್ ಆರ್ಗನೈಸರ್ ಮಾಡೋಣ. ಮತ್ತು ಇದು ಏನಂದರೆ ನಾರ್ಮಲ್ ಎಲ್ಲ ಬಟ್ಟೆಗಳಿಗೂ, ಅಂದರೆ ಟೀ ಶರ್ಟ್ಸ್, ದೊಡ್ಡ ಟೀ ಶರ್ಟ್ಸು, ಚಿಕ್ಕ ಟೀ ಶರ್ಟ್ಸು ಎಲ್ಲದಕ್ಕೂ ಆಗೋ ರೀತಿಯಲ್ಲಿ ನಾನು ಮಾಡ್ತಾ ಇದ್ದೀನಿ. ಅಂದರೆ ವಿತೌಟ್ ಮೆಷರ್ಮೆಂಟ್, ಮೆಷರ್ಮೆಂಟ್ ನಾನು ಇಟ್ಟಿಲ್ಲ ಇದರಲ್ಲಿ. ನಿಮ್ಗೇನಾದ್ರು ಮೆಷರ್ಮೆಂಟೇ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಮೆಷರ್ ಮಾಡಿ ನಾನು ನಿಮಗೆ ಈ ರೀತಿಯಾಗಿ ಮಾಡಿ ತೋರಿಸ್ತೀನಿ. ಮತ್ತು ನಿಮಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಅಥವಾ ನಿಮಗೆ ಏನಾದರೂ ಯಾವುದಾದ್ರೂ ಒಂದು ಕಂಟೆಂಟ್ ಬೇಕು ಅಂದರೆ ಖಂಡಿತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಆ ರೀತಿಯಾದ ಒಂದು ವಿಡಿಯೋನ ನಿಮಗೆ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಜಸ್ಟ್ ಈ ರೀತಿಯಾಗಿ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೋಬೋದು. ಇಲ್ಲ ನಮಗೆ ಲಾಂಗ್ ಆಗಬೇಕು ಅಂದರೆ ಲಾಂಗಾಗಿ ಕೂಡ ಫೋಲ್ಡ್ ಮಾಡ್ಕೊಳ್ಬೋದು. ನನಗೆ ಇದು ತುಂಬಾ ಯೂಸ್ಫುಲ್ ಅಂತ ಅನ್ನಿಸ್ತು. ನೀವು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸುಮಾರು ಜನ ವಿಡಿಯೋಗಳನ್ನು ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ.
ಮಕ್ಕಳು ಕೂಡ ಈ ಒಂದು ಕಾರ್ಡ್ಬೋರ್ಡಿಂದ ನೀಟಾಗಿ ಫೋಲ್ಡ್ ಮಾಡಿಬಿಡ್ತಾರೆ, ನಮಗೂ ಕೂಡ ಕೆಲಸ ಕಮ್ಮಿ ಆಗುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತ ಅನ್ಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. Have a nice day. Take care. Bye bye.